ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಈ ಬಾರಿ ಬೇಡರವೇಶದ ಸಿಂಬೊಲ್ ಇರುವ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ಶಾಸಕರ ಕಾರು ಪಾಸಾದ ಮೇಲೆ ಬಿದ್ದ ಮರ...ಅಪಾಯದಿಂದ ಪಾರಾದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಸಿಡಿಲಿನ ಹೊಡೆತಕ್ಕೆ ತೆಂಗಿನ ಮರಕ್ಕೆ ಬಿದ್ದ ಬೆಂಕಿ. ಬಲವಾದ ಗಾಳಿ ಮಳೆಗೆ ಮನೆಯ ಮೇಲೆ ಬಿದ್ದ ತೆಂಗಿನ ಮರ...ಹಾನಿ ಕುರಿತು ಪರಿಶೀಲನೆ ನಡೆಸಿದ ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ. ಸರ್ಕಾರಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯಲ್ಲಿ ಬೇಡರವೇಶದ ಸಿಂಬೊಲ್..ಎಂಟೈರ್ ಶಿರಸಿ ಜನತೆಯಲ್ಲಿ ಮನೆ ಮಾಡಿದ ಎಲ್ಲಿಲ್ಲದ ಸಂಭ್ರಮ. ಬನವಾಸಿಯಲ್ಲಿ ನಡೆಯಲಿರುವ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಶಾಸಕ ಶಿವರಾಮ್ ಹೆಬ್ಬಾರ್ ಇಂದು ಬಿಡುಗಡೆಗೊಳಿಸಿದರು. ಈ ಬಾರಿಯ ಆಮಂತ್ರಣ ಪತ್ರಿಕೆಯಲ್ಲಿ ಶಿರಸಿಯ ಗಂಡು ಕಲೆ ಬೇಡರ ವೇಷದ ಸಿಂಬೊಲ್ ಮುದ್ರಿಸುವ ಮೂಲಕ ಬೇಡರ ವೇಷಕ್ಕೆ ಸಂದಬೇಕಾಗಿದ್ದ ನಿಜವಾದ ಗೌರವ ಸಲ್ಲಿಸಿದಂತಾಗಿದೆ. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿ ಉಪಸ್ಥಿತರಿದ್ದರು.
ಓಕೆ ಸರ್, ಬಂತು.
ಸರ್, ಒಂದ್ಸರಿ ಈ ಕಡೆ.
ಪತ್ರಿಕೆಗಳಿಗೆಲ್ಲ ವೇದಿಕೆ ಮೇಲೆ ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥದ್ದು ನಾವು ನಡೆಸ್ಕೊಂಡಂಥ ಪದ್ಧತಿ. ಮತ್ತು ಅನೇಕ ಸಾಹಿತಿಗಳು ಇದನ್ನೇ ನಮ್ಮ ಕಡೆ ಒತ್ತಾಯ ಮಾಡಿರ್ತಕ್ಕಂಥದ್ದು. ಇದನ್ನು ಮಾಡಬೇಕು ಅಂತೇಳಿ ಭಾಳ ದಿವಸದಿಂದ 24-25ನೇ ಸಾಲಿನ ಕದಂಬ ಪ್ರಶಸ್ತಿ ಆವತ್ತು ವೇದಿಕೆಯಲ್ಲಿ ಕೊಡಬೇಕು ಅಂತ ನಿಶ್ಚಯ ಆಗಿದೆ. ಜೊತೆಗೆ ನಾವು ಭಾಳ ದಿವಸದಿಂದ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತಿಗಳ ಒತ್ತಾಸೆಯ ಮೇರೆಗೆ 13ನೇ ತಾರೀಕು ಬೆಳಿಗ್ಗೆ ಕನ್ನಡಾಸಕ್ತರ ಕಾರಣಕ್ಕಾಗಿ ಸಾಹಿತ್ಯ ಗೋಷ್ಠಿಗಳನ್ನು ಕೂಡ ಮಾಡ್ತಕ್ಕಂಥದ್ದನ್ನು ಕಳೆದ 4 ವರ್ಷದಿಂದ ಮಾಡ್ತಾ ಇದ್ದೀವಿ. ಅದು ಕೂಡ ಈ ವರ್ಷ ಕೂಡ ಮುನ್ನಡೆಕೊಂಡು ಹೋಗುತ್ತೆ. ಒಂದಾರು ವೇಳೆ ನಮ್ಮ ಮಳೆ ಚೆನ್ನಾಗಿ ಶಕ್ತಿಯನ್ನು ಕೊಟ್ಟರೆ ತೊಂದರೆ ಮಾಡದೆ ಹೋದರೆ ಕನ್ನಡ ಕಲ್ಚರ್ ಕಾರ್ಯಕ್ರಮ ಸಮಾರೋಪ ಸಮಾರಂಭಕ್ಕೆ ಡಾಕ್ಟರ್ ಕಬ್ಬಿನವಾಲ ವಸಂತ್ ಭಾರದ್ವಾಜ್, ಮೈಸೂರಿನ ಹಿರಿಯ ಸಾಹಿತಿಗಳು ಸಮಾರೋಪ ಸಮಾರಂಭದ ಮುಖ್ಯ ವಕ್ತಾರರಾಗಿ ಬರುವುದಕ್ಕೆ ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಒಟ್ಟಾರೆ ಈ ಕಾರ್ಯಕ್ರಮವನ್ನು ಯಶಸ್ಸಿನ ಕಾರ್ಯಕ್ರಮ ಆಗಬೇಕು, ಕನ್ನಡದ ನೆನಪು ಶಾಶ್ವತ ಉಳಿತಕ್ಕಂಥ ಕಾರ್ಯಕ್ರಮ ಆಗಬೇಕು, ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡ ಭಾಷೆ, ಕನ್ನಡದ ಪರಿಮಳ ಈ ನಾಡಿಗೆಲ್ಲ ಬೀರಬೇಕು ಅಂತಕ್ಕಂಥದ್ದೇ ಕನ್ನಡ ಕದಂಬೋತ್ಸವದ ಉದ್ದೇಶ. ಆದಿಕವಿ ಪಂಪ ಹೊಗಳಿ ಹೊನ್ನೊಕ್ಕೆ ಇರಿಸಿದಂಥ ಪರಂಪರೆ ಇರ್ತಕ್ಕಂಥ ಕದಂಬೋತ್ಸವ, ಕದಂಬ ನಾಡು, ಅದರ ವೈಭವೀಕರಣ ಎಂದೂ ಕಡಿಮೆ ಆಗಬಾರ್ದು ಹೇಳುವಂಥದ್ದೇ ನಮ್ಮೆಲ್ಲರ ಉದ್ದೇಶ. ಸ್ವಲ್ಪ ಮಾಹಿತಿ ಕೊರತೆಯಿಂದ ಬನವಾಸಿ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಸೇರಿ ಕನ್ನಡದ ಸಾಹಿತ್ಯ, ಕನ್ನಡದ ಕದಂಬೋತ್ಸವಕ್ಕೆ ನಮ್ಗೆ ಆಮಂತ್ರಣ ಸಿಕ್ಕಿಲ್ಲ, ನಮಗೆ ಸರಿಯಾದಂಥ ಕನ್ವೆನೆ ಆಗಿಲ್ಲ ಅಂತೇಳಿ ಬೇಸರ ಮಾಡಿಕೊಂಡು ತಾವು ಬಾಯ್ಕಾಟ್ ಮಾಡ್ತೀವಿ ಅಂತ ಹೇಳಿದ್ದು. ನನ್ನ ಉಪಾಧ್ಯಕ್ಷರಿಗೆ ಅವರಿಗೆಲ್ಲ ಮಾಡಬೇಡ ಅಂತ ಥರ ಮಾಡಬಾರ್ದು. ಇದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಇದು ಬನವಾಸಿಯ ಕಾರ್ಯಕ್ರಮ, ಇದು ನಿಮ್ಮ ಕಾರ್ಯಕ್ರಮ, ಇದು ನಮ್ಮ ಕಾರ್ಯಕ್ರಮ, ನಮ್ಮೆಲ್ಲರ ಕಾರ್ಯಕ್ರಮ ಅಂತ ಹೇಳಿದಾಗ ಅವರೆಲ್ಲರೂ ಕೂಡ ಸಂತೋಷದಿಂದ ಒಪ್ಕೊಂಡು ಇವತ್ತು ನಮ್ಮ ಜೊತೆಗೆ ಅಧ್ಯಕ್ಷರು ಕೂಡ ಇವತ್ತಿದ್ದಾರೆ. ಒಟ್ಟಾರೆ ನಮ್ಮ ಮೂಲಭೂತ ಉದ್ದೇಶ ಇರತಕ್ಕಂಥದ್ದು ಯಾರನ್ನು ಹೊರಗಿಟ್ಟು.
ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರು ಸಾಗುತ್ತಿದ್ದ ಕಾರು ಪಾಸಾದ ಕೇವಲ ಒಂದೇ ನಿಮಿಷದಲ್ಲಿ ಒಂದರ ಮೇಲೊಂದು ಮರ ಬಿದ್ದ ಘಟನೆ ಸಿರ್ಸಿ ತಾಲೂಕಿನ ದೇವನಹಳ್ಳಿ ರಸ್ತೆಯಲ್ಲಿ ನಡೆದಿದೆ. ಮರ ಶಾಸಕರಾದ ಭೀಮಣ್ಣ ನಾಯ್ಕರು ಸಾಗುತ್ತಿದ್ದ ಕಾರು ತೆರಳಿದ ಬಳಿಕ ಬಿದ್ದಿದ್ದರಿಂದ ಶಾಸಕರಿಗಾಗಲಿ ಕಾರಿಗಾಗಲಿ ಯಾವುದೇ ಅಪಾಯ ಸಂಭವಿಸಿಲ್ಲ. ಆದರೆ ಈ ಘಟನೆಯನ್ನು ಕಣ್ಣಾರೆ ನೋಡಿದ ಗ್ರಾಮಸ್ಥರು ಮಾತ್ರ ಒಮ್ಮೆ ದಂಗಾಗಿದ್ದು ಮಾತ್ರ ಸುಳ್ಳಲ್ಲ. ನಂತರ ಗ್ರಾಮಸ್ಥರೇ ಸೇರಿ ಮರ ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ಹೇಳಿರಿ ಹೇಳಿರಿ. ಭೀಮಣ್ಣವರು ನಮ್ಮ ದೇವನಮನೆ ಗ್ರಾಮಕ್ಕೆ ಅಂಗನವಾಡಿ ಕಟ್ಟಡದ ಗುದ್ಲಿ ಪೂಜೆಗೆ ಬಂದಿದ್ರು. ಅವರು ಜಸ್ಟ್ ಪಾಸ್ ಆದ ನಂತರ ದೊಡ್ಡ ಮರ ಬಿದ್ದು ಮೇನ್ ರೋಡಿಗೆ ಅನಾಹುತದಿಂದ ಜಸ್ಟ್ ಮಿಸ್ ಆದರು.
ಸಿರ್ಸಿ ತಾಲೂಕಿನಲ್ಲಿ ಸಂಜೆ ಸುಮಾರಿಗೆ ಗುಡುಗು ಸಮೇತ ಸುರಿದ ಮಳೆಗೆ ಕೆಲವೊಂದು ಕಡೆ ಅನಾಹುತಗಳಾದ ಬಗ್ಗೆ ವರದಿಯಾದರೂ ಯಾವುದೇ ರೀತಿಯ ಜೀವಹಾನಿ ಸಂಭವಿಸಿಲ್ಲ. ತಾಲೂಕಿನ ಬಿಸಲ್ಕೊಪ್ಪದ ಸೂರ್ಯನಾರಾಯಣ ಪ್ರೌಢಶಾಲೆಯ ಆವರಣದಲ್ಲಿ ತೆಂಗಿನ ಮರಕ್ಕೆ ಸಿಡಿಲು ಎರಗಿದ ಪರಿಣಾಮ ಮರಕ್ಕೆ ಬೆಂಕಿ ಬಿದ್ದ ಬಗ್ಗೆ ವರದಿಯಾಗಿದೆ.
ಅಲ್ಲ, ಅದರಿಂದ ಏನಾದ್ರು ಉಪಯೋಗ ಬರ್ತದೆ?
ಮಳೆಯೊಂದಿಗೆ ಬೀಸಿದ ಗಾಳಿಗೆ ತೆಂಗಿನ ಮರವೊಂದು ಮನೆಯ ಮೇಲೆ ಬಿದ್ದು ಹಾನಿ ಸಂಭವಿಸಿದ ಘಟನೆ ಸಿರ್ಸಿಯ ಮರಾಠಿಕೊಪ್ಪದಲ್ಲಿ ನಡೆದಿದೆ. ಶಾಂತಾರಾಮ್ ಶೆಟ್ಟಿಯವರ ಮನೆಯ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದ್ದರಿಂದ ಸುಮಾರು 50,000ಕ್ಕೂ ಹೆಚ್ಚಿನ ಹಾನಿ ಸಂಭವಿಸಿದೆ. ನಗರಸಭೆಯ ಅಧ್ಯಕ್ಷೆ ಶರ್ಮಿಳಾ ಮಾದನಗೆರೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಗ್ಲಾಸ್ ಉಂಟು, ನಾನು ಎರಡು ಸಲ ಇಟ್ಕೊಂಡನೆ. ಗ್ಲಾಸ್.
ಸಿರಸಿಯ ಗಂಡು ಕಲೆ ಬೇಡರ ವೇಷದ ಸಿಂಬಲ್ ಪ್ರಪ್ರಥಮ ಬಾರಿಗೆ ಕದಂಬೋತ್ಸವದ ಸರ್ಕಾರಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಿಸಿರುವ ಬಗ್ಗೆ ಸಿರಸಿಯ ಹಲವಾರು ಗಣ್ಯರು ಸಹಕರಿಸಿದ ಸಂಸದರಿಗೆ, ಶಾಸಕರಿಗೆ ಹಾಗೂ ಸಹಾಯಕ ಆಯುಕ್ತರಿಗೆ ಅಭಿನಂದನೆ ತಿಳಿಸಿದ್ದಾರೆ. ಬೇಡರ ವೇಷದಂತಹ ಅಮೋಘ ಕಲೆಯ ಸಿಂಬಲ್ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅಳವಡಿಸುವ ಮೂಲಕ ಬೇಡರ ವೇಷಕ್ಕೆ ನಿಜವಾದ ಗೌರವ ಸಲ್ಲಿಸಿದಂತಾಗಿದೆ ಎಂದು ಅವರೆಲ್ಲರೂ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ 12, 13ನೇ ತಾರೀಕಿನಂದು ನಡೆಯುತ್ತಿರುವ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆಯಲ್ಲಿ ಇದೇ ಮೊದಲ ಬಾರಿಗೆ ಸಿರಸಿಯ ಗಂಡು ಮೆಟ್ಟಿನ ಕಲೆ ಎಂದೇ ಹೆಸರಾಗಿರುವಂಥ ಬೇಡರ ವೇಷದ ಚಿತ್ರಣವನ್ನು ಮುದ್ರಿಸೋದು ನಮಗೆಲ್ಲರೂ ಕೂಡ ಹೆಮ್ಮೆಯ ವಿಷಯವಾಗಿದೆ. ಇತಿಹಾಸದಲ್ಲೇ ಅತ್ಯಂತ ವಿಶಿಷ್ಟವಾದಂಥ ಕಲಾ ಪ್ರಕಾರಗಳಲ್ಲಿ ಒಂದಾದಂಥ ಬೇಡರ ವೇಷದ ಬಗ್ಗೆ ಈಗಾಗಲೇ ಜಾಗೃತಿ ಮೂಡ್ತಾ ಇದ್ದು, ಇದು ಈ ಒಂದು ಬೇಡರ ವೇಷದ ಕಲೆಯ ಬಗ್ಗೆ ಸರ್ಕಾರಿ ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಣವಾಗ್ತಾ ಇರೋದು ಇದು ಮೊದಲನೇ ಬಾರಿ ಅಂತ ನಾವು ಹೇಳಬೇಕಾಗ್ತದೆ. ಜಾನಪದ ಕ್ಷೇತ್ರದ ಬಗ್ಗೆ ಅಪಾರವಾದಂಥ ನಿರ್ಲಕ್ಷ್ಯ ತೋರ್ತಾ ಇರುವಂಥ ಇಂಥ ಒಂದು ಸಂದರ್ಭದಲ್ಲಿ ಸರ್ಕಾರ ಈ ಒಂದು ವಿಶಿಷ್ಟ ಕಲಾ ಪ್ರಕಾರಗಳ ಬಗ್ಗೆ ನಾಡಿನ ಜನರ ಗಮನ ಸೆಳೆಯೋದಕ್ಕೆ ಪ್ರಯತ್ನ ಮಾಡಿರೋದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ.
ಈ ಬಾರಿ ವಿಶೇಷ ಏನಪ್ಪಾ ಅಂದರೆ, ಕದಂಬೋತ್ಸವ ಲಾಂಛನದಲ್ಲಿ ಸಿರಸಿಯ ಗಂಡುಮೆಟ್ಟಿನ ಜಾನಪದ ಕಲೆ ಬೇಡರವೇಷದ ಚಿತ್ರವನ್ನು ಪರಿಗಣಿಸಿರುವುದಾಗಿದೆ. ಈ ಮೂಲಕ ಸ್ಥಳೀಯ ಜಾನಪದ ಕಲೆಗೆ ರಾಜ್ಯ ಮಟ್ಟದ ಮಾನ್ಯತೆ ದೊರೆತಂತಾಗಿದೆ. ಇದು ಬೇಡರವೇಷ ಕಲಾವಿದ ಹಾಗೂ ಪತ್ರಕರ್ತ ಜಿ ಸಂತೋಷ್ ಕುಮಾರ್ ಅವರ 10 ವರ್ಷಗಳ ಹೋರಾಟಕ್ಕೆ ಸಂದ ಪ್ರತಿಫಲವಾಗಿದೆ ಎಂದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ಇದಕ್ಕೆ ಸಹಕರಿಸಿದಂತಹ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತಕ್ಕೆ ನಾನು ಆಭಾರಿಯಾಗಿದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಚಂದ್ರು ಉಡುಪಿ ಅಂತ, ರಂಗಭೂಮಿ ಕಲಾವಿದ. ಕನ್ನಡದ ಪ್ರಪ್ರಥಮ ರಾಜಧಾನಿ ಬನವಾಸಿ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಪ್ರತಿ ವರ್ಷ ಅಲ್ಲಿ ಕದಂಬೋತ್ಸವ ನಡೀತಾ ಇದೆ. ಕಳೆದೆಲ್ಲ ವರ್ಷಕ್ಕಿಂತ ಈ ವರ್ಷ ಮಾತ್ರ ತುಂಬ ವಿಶೇಷವಾಗಿದೆ. ನಮ್ಮ ಗಂಡು ಮೆಟ್ಟಿನ ಕಲೆಯಾದಂಥ ಸಿರಸಿಯ ಬೇಡರ ವೇಷದ ಛಾಯಾಚಿತ್ರ ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಣ ಆಗ್ತಾಯಿದೆ. ಅದೆಲ್ಲ ನಾವು ಹೆಮ್ಮೆ ಪಡಲೇಬೇಕು. ಅದಕ್ಕೋಸ್ಕರ ಅದನ್ನು ರಾಜ್ಯ ಮಟ್ಟದಲ್ಲಿ ಮಾನ್ಯತೆ ಪಡಿಸಬೇಕು ಅಂತ ಸಂತೋಷ್ ಕುಮಾರ್ ಜೋಗಳೇಕರವರು ಅವಿರತವಾಗಿ ಅನೇಕ ವರ್ಷಗಳಿಂದ ಪರಿಶ್ರಮ ಪಡ್ತಾ ಇದ್ದಾರೆ. ಆ ಪರಿಶ್ರಮ ಇವತ್ತು ಫಲ ಕೊಟ್ಟಿದೆ. ಆ ಪರಿಶ್ರಮಕ್ಕೆ ಕೈ ಜೋಡಿಸಿದಂಥ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಪ್ರಿಯಾರವರಿಗೂ, ಸಹಾಯಕ ಆಯುಕ್ತರಾದಂಥ ಕಾವ್ಯರಾಣಿಯವರಿಗೂ, ಶಾಸಕರಾದಂಥ ನಮ್ಮೆಲ್ಲರ ನೆಚ್ಚಿನ ಭೀಮಣ್ಣ ನಾಯ್ಕರವರಿಗೂ ಹಾಗೂ ಸಂಸದರಾದಂಥ ನೆಚ್ಚಿನ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೂ ಹೃತ್ಪೂರ್ವಕ ಅಭಿನಂದನೆಗಳು, ಕೃತಜ್ಞತೆಯನ್ನು ಸಲ್ಲಿಸಲೇಬೇಕಾಗುತ್ತೆ.
ನನ್ನ ಹೆಸರು ಮೋಹನ್ ಆಚಾರ್ಯ ಅಂತ. ಸಿರಿಸಿಯಲ್ಲಿ ಕಲಾವಿದನಾಗಿ ಸೇವೆ ಮಾಡ್ತಾ ಇದ್ದೇನೆ. ನಮ್ಮ ಸಿರಸಿಯ ಜನತೆಯಲ್ಲಿ ಎಲ್ಲೋ ಒಂದು ಕಡೆ ಒಂದು ಸಣ್ಣ ಕೊರಗಿತ್ತು. ಏನಪ್ಪ ಕೊರಗು ಅಂದರೆ, ಸಿರಸಿಯ ಜಾನಪದ ಕಲೆ, ಗಂಡು ಕಲೆ ಅಂತಲೇ ಹೆಸರಾದಂತಹ ಬೇಡರ ವೇಷಕ್ಕೆ ಸರ್ಕಾರದಿಂದ ಮಾನ್ಯತೆ ಪಡಿಬೇಕು. ನಮ್ಮ ರಾಜ್ಯ ಮಟ್ಟ ಒಂದೇ ಅಲ್ಲ, ಇಡೀ ರಾಷ್ಟ್ರ ಮಟ್ಟಕ್ಕೂ ನಮ್ಮ ಬೇಡರ ವೇಷದ ಕೀರ್ತಿ ಬೆಳಗಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಆ ಆಸೆ ಈಡೇರುವ ಕಾಲ ಈಗ ಬಂದು ಒದಗ್ತಾ ಇದೆ. ಅದೇನಪ್ಪ ಅಂದರೆ ಬನವಾಸಿಯ ಕದಂಬೋತ್ಸವ. ಬನವಾಸಿಯ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆಯಲ್ಲಿ ನಮ್ಮ ಬೇಡರ ವೇಷದ ಒಂದು ಚಿತ್ರವನ್ನು ಮುದ್ರಿಸುವ ಮೂಲಕ ನಮ್ಮ ಬೇಡರ ವೇಷಕ್ಕೆ ಒಂದು ಹೊಸ ರೀತಿಯ ಕೀರ್ತಿ ಬಂದಂಗಾಗಿದೆ. ಇಡೀ ರಾಜ್ಯದಲ್ಲಿ ನಮ್ಮ ಬೇಡರ ವೇಷ ಅಂದರೆ ಏನು ಹೇಳೋದನ್ನು ತಿಳಿಸುವಂಥ ಅವಕಾಶ ನಮಗೆ ತಂದುಕೊಟ್ಟಿದೆ. ಆ ಅವಕಾಶವನ್ನು ತಂದುಕೊಟ್ಟಂತಹ ನಮ್ಮ ಸಂಸದರು ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕರವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಹೋರಾಟಕ್ಕೆ ನಮ್ಮ ಕರಾವಳಿ ರಾಜ್ ನ್ಯೂಸ್ ಚಾನೆಲ್ನವರು ಅವರು ಕೂಡ ಇದಕ್ಕೆ ಭಾಳ ಹೋರಾಟ ಮಾಡಿದರು. ಅವರಿಗೂ ಕೂಡ ನಾನು ಶಿರಸಿಯ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ರಾಜ್ಯ ಮಟ್ಟದ ಸರ್ಕಾರಿ ಉತ್ಸವಗಳಲ್ಲಿ ಬನವಾಸಿಯ ಕದಂಬೋತ್ಸವವೂ ಒಂದು. ಈ ಬಾರಿಯ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆಯಲ್ಲಿ ಶಿರಸಿ ಜನತೆಯ ಆಶಯದಂತೆ ಮೊಟ್ಟ ಮೊದಲ ಬಾರಿಗೆ ಗಂಡು ಹೆಜ್ಜೆಯ ಕಲೆಯಾದ ಬೇಡರ ವೇಷದ ಸಿಂಬಲ್ ಮುದ್ರಿಸಿರುವುದರು. ಈ ಮೂಲಕ ಬೇಡರ ವೇಷಕ್ಕೆ ಒಂದು ಗೌರವ ನೀಡಿದಂತಾಗಿದೆ. ಇದಕ್ಕೆ ಶ್ರಮಿಸಿದಂಥ ಮಾನ್ಯ ಸಂಸದರು, ಮಾನ್ಯ MLA ಅವರಾದ ಭೀಮಣ್ಣ ನಾಯ್ಕರವರು, ಮತ್ತೊಬ್ಬ MLA ಆದ ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್ ಅವರು ಮತ್ತು ನಮ್ಮ AC ಅವರು ಅದನ್ನು ಈ ಸಿಂಬಾಲನ್ನು ನಮ್ಮ ಕದಂಬೋತ್ಸವದ ಪತ್ರಿಕೆಯಲ್ಲಿ ಮುದ್ರಣವಾಗಲಿಕ್ಕೆ ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಒಳಗೆ ಸಿರಸಿಗೆ ಮೋದಿಯವರು ಬಂದಾಗ ನಾವು ನಮ್ಮ ಸಂಸದರಾದ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಬೇಡರ ವೇಷದ ಕಿರೀಟವನ್ನು ಅವರಿಗೆ ನೀಡಿದರು. ಆ ಸಂದರ್ಭವನ್ನು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳಿಕ್ಕೆ ಒಂದು ಹೆಮ್ಮೆ ಅನಿಸ್ತದೆ. ಕದಂಬೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಮೂಡಿಬರಲಿ ಹೇಳಿ ಈ ಸಮಯದಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.
ಜೈ ಭೀಮ್, ಜೈ ಭೀಮ ಗರ್ಜನೆ. ಎಲ್ಲ ಮಾನ್ಯ ಸಿರಸಿಯ ಮಹಾಜನತೆಗೆ ಈ ಮೂಲಕ ಒಂದು ಸಂತೋಷ ಸುದ್ದಿ ಇದೆ. ಆ ಸಂತೋಷ ಸುದ್ದಿ ಅಂತ ಏನಂತ ಹೇಳಿದ್ರೆ, ನಮ್ಮ ಸಿರಸಿಯ ಗಂಡು ಕಲೆಯಾದಂತಹ ಬೇಡರ ವೇಷಕ್ಕೆ, ಗಂಡುಗಳ ಬೇಡರ ವೇಷಕ್ಕೆ ಮಾನ್ಯ ಕರ್ನಾಟಕ ಸರ್ಕಾರದಿಂದ ಇದೇ ನಡೆಯುತ್ತಿರುವಂತಹ ಕದಂಬೋತ್ಸವದಲ್ಲಿ ಮಾನ್ಯತೆ ಸಿಕ್ಕಿದೆ. ಇದು ತುಂಬಾ ಸಂತೋಷಕರವಾದಂತಹ ವಿಷಯ. ಯಾಕಂತ ಹೇಳಿದ್ರೆ, ನಮ್ಮ ಸಿರಸಿಯ ಗಂಡು ಕಲೆಯಾದಂತಹ ಬೇಡರ ವೇಷಕ್ಕೆ ಅನೇಕ ವರ್ಷಗಳಿಂದ ಅದು ಕರ್ನಾಟಕ ಸರ್ಕಾರದ ಮಾನ್ಯತೆ ಸಿಗಬೇಕು. ಇಡೀ ಕರ್ನಾಟಕದಂತೆ ನಮ್ಮ ಬೇಡರ ವೇಷದ ಏನು ಒಂದು ಕಲೆ ಇದೆ, ಆ ಸಾಂಸ್ಕೃತಿಕ ಕಲೆ ಇಡೀ ಸಮಸ್ತ ಕರ್ನಾಟಕ ಜನತೆ ಗೊತ್ತಾಗಬೇಕು ಅಂತ ಹೇಳಿ ಇದಕ್ಕೋಸ್ಕರ ಶ್ರಮಪಟ್ಟಂತಹ ಮಾನ್ಯ ಶಾಸಕರಾದ ಭೀಮಣ್ಣ ನಾಯ್ಕರವರಿಗೆ, ಸಂಸದರಾದಂತಹ ಮಾನ್ಯ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ, ಜೊತೆಯಲ್ಲಿ ಶಾಸಕರಾದಂತಹ ಶಿವರಾಮ್ ಹೆಬ್ಬಾರ್ ಅವರಿಗೆ ಈ ಮೂಲಕ ಭೀಮ ಗರ್ಜನೆ ಸಂಘಟನೆ ತಮಗೆ ಅಪಾರವಾದ ಧನ್ಯವಾದ ಕೊಡ್ತಾ ಇದ್ದೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಮಾನ್ಯ ಈ ಸಹಾಯಕರ ಆಯುಕ್ತರಾದಂತಹ ಕಾವ್ಯರಾಣಿ ಅವರು, ಜೊತೆಯಲ್ಲಿ ಮಾಧ್ಯಮ ಮಿತ್ರರಾದಂತಹ GR Santosh Kumar ಅವರಿಗೆ, ರಾಜ್ ಬಿಗ್ ಬ್ರೇಕಿಂಗ್, ಈ ನೀವೆಲ್ಲ ಮಾಡಿದಂತಹ ಶ್ರಮದಿಂದ ಇವತ್ತು ಕದಂಬೋತ್ಸವದಲ್ಲಿ ನಮ್ಮ ಬೇಡರ ವೇಷಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿದೆ. ಅದರ ಜೊತೆಯಲ್ಲಿ ಕದಂಬೋತ್ಸವದ ಒಂದು ಏನು ಪಾಂಪ್ಲೆಟ್ ಇದೆ, ಅದರಲ್ಲಿ ಮುಖ್ಯವಾಗಿ ನಮ್ಮ ಬೇಡರ ವೇಷದ ಒಂದು ಲೋಗೋ ಏನಿದೆ ಅದನ್ನು ಅಳವಡಿಸಿ ಸರ್ಕಾರ ಅದನ್ನ ಗಂಭೀರವಾಗಿ ಪರಿಗಣಿಸಿದೆ. ಈ ಮೂಲಕ ನಮಗೆ ಶ್ರಮಪಟ್ಟಂತ ಇವರೆಲ್ಲರಿಗೂ ಧನ್ಯವಾದವನ್ನು ಕೋರ್ತಾ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭೀಮ್ ಗರ್ಜನೆ.
ಸದ್ಯದಲ್ಲೇ, ಅಂದರೆ ನಾಳೆ ನಾಡ್ದೊಳಗೆ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದಿಂದ ಹಮ್ಮಿಕೊಂಡಂಥ ಕದಂಬೋತ್ಸವ. ಈ ಕದಂಬೋತ್ಸವದಲ್ಲಿ ನಮ್ಮ ನೆಚ್ಚಿನ ಜಾನಪದ ಕಲೆಯಾದಂಥ ಬೇಡರವೇಷದ ಸಿಂಬಾಲನ್ನು ಇವತ್ತೇ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಿದ್ದಾರೆ. ತುಂಬ ಸಂತೋಷದ ವಿಷಯ. ಈ ವಿಷಯವಾಗಿ ನಾವು ಬೇರೆ ಬೇರೆ ಕಡೆ ಹೋದಾಗ ಹಂಪಿ ಉತ್ಸವ ಬೇರೆ ಬೇರೆ ನೋಡ್ತಿದ್ರು ಸಿಂಬಲ್ನ. ಆದ್ರೆ ಇವತ್ತೇ ನಮ್ಮ ಬೇಡರವೇಷದ ಕಲೆಯನ್ನು, ಅದು ವಿಶೇಷವಾಗಿ ಸಿರ್ಸಿಯಲ್ಲಿ ಹುಟ್ಟಿಕೊಂಡಂತ ಒಂದು ಆ ಬೇಡವೇಷದ ಕಲೆಯನ್ನು ಇವತ್ತೇ ರಾಜ್ಯ ಮಟ್ಟದಲ್ಲಿ ಅದು ಪ್ರಚಾರ ಆಗ್ತಿದೆ. ಅವರಿಗೆಲ್ಲ ಅಧಿಕಾರಿಗಳಿಗೆ ಧನ್ಯವಾದಗಳು. ಜೊತೆಗೆ ಸಹಾಯಕ ಕಮಿಷನರ್ ಅಂತ ಕುಮಾರಿ ಕಾವೇರಾಣಿ ಮೇಡಮ್ ಅವರಿಗೂ, ಶಾಸಕರಾದಂಥ ಶ್ರೀ ಭೀಮಣ್ಣ ನಾಯ್ಕ ಅವರಿಗೂ ಹಾಗೂ ಯಲ್ಲಾಪುರ ಕ್ಷೇತ್ರದ ಶಾಸಕರಾದಂಥ ಶ್ರೀ ಶಿವರಾಮ್ ಹೆಬ್ಬಾರರಿಗೂ, ಸಂಸದರಾದಂಥ ಶ್ರೀ ವಿಶ್ವೇಶ್ವರ ಕಾಗೇರಿ, ಇವ್ರದ್ದೆಲ್ಲ ಶ್ರಮ ಇದೆ. ಅವರಿಗೆಲ್ಲ ವಿಶೇಷವಾಗಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.